ಆತ್ಮೀಯ ಪ್ರಿಯ ವೀಕ್ಷಕರಿಗೆ my sister news ಚಾನೆಲ್ಗೆ ಸ್ವಾಗತ. ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಈ ದಿನದ ಸುದ್ದಿ: ಭದ್ರಾ ನಾಲಾ ಅಕ್ವಾಡ ಅಪಾಯದಲ್ಲಿ. ಪ್ರಿಯ ವೀಕ್ಷಕರೇ, ಹೊನ್ನಾಳಿ ತಾಲೂಕು ಕ್ಲಾಸಿನಕೆರೆ ಸಮೀಪ ಭದ್ರಾ ಬಲದಂಡೆಯ ಉಪನಾಲೆಯ ಅಕ್ವಡಕ್ ಸಮೀಪ ನಾಲಾ ನೀರು ಪೋಲಾಗಿ ಹೋಗುತ್ತಿದ್ದು, ನಾಲಾ ಅಕ್ವಡಕ್ ಒಡೆದು ಹೋಗುವ ಸಾಧ್ಯತೆ ಇದೆ. ಕಳೆದ ವರ್ಷ ಇದೇ ನಾಲೆಯ ಅಕ್ವಡಕ್ ಭದ್ರಾವತಿ ತಾಲೂಕು ದಿಗ್ಗೇನಹಳ್ಳಿಯ ಸಮೀಪ ಒಡೆದು ಹೋಗಿ ತಿಂಗಳುಗಟ್ಟಲೆ ಹೊನ್ನಾಳಿ ತಾಲೂಕು ಭದ್ರಾ ಅಚ್ಚುಕಟ್ಟು ಹೊಲಗದ್ದೆ ತೋಟಗಳಿಗೆ ನೀರಿನ ಪರದಾಟವಾದ ವಿಷಯ ಇನ್ನೂ ಹಸಿಯಾಗಿ ಉಳಿದಿರುವಾಗಲೇ ಇಂಥದೊಂದು ಮತ್ತೊಂದು ಘಟನೆ ಮರುಕಳಿಸುವ ಸಾಧ್ಯತೆ ಇಲ್ಲಿ ಗೋಚರಿಸುತ್ತಿದೆ. ಭದ್ರಾವತಿ ತಾಲೂಕು ದಿಗ್ಗೇನಹಳ್ಳಿಯ ಸಮೀಪ ಅಕ್ವಾಡಕ್ ಹೊಡೆದಾಗ ತಾತ್ಕಾಲಿಕವಾಗಿ ಪೈಪ್ಗಳನ್ನು ಹಾಕಿ ನಾಳೆಯಲ್ಲಿ ನೀರು ಹರಿಸಲಾಗಿತ್ತು. ಇದೀಗ ಆ ಅಕ್ವಡಕ್ ನಿರ್ಮಾಣಕ್ಕಾಗಿ 10 ಕೋಟಿ ರು ಬಿಡುಗಡೆಯಾಗಿದ್ದು, ಆ ಅಕ್ವಡಕ್ ನಿರ್ಮಾಣವಾಗುವ ಮುನ್ನ ಅದೇ ನಾಳೆಯ ಕೆಳಭಾಗದಲ್ಲಿ ಅಂಥದ್ದೊಂದು ಘಟನೆ ನಡೆಯುವ ಸಾಧ್ಯತೆ ಗೋಚರಿಸುತ್ತಿದೆ. ಸಾಸ್ವೆಹಳ್ಳಿ ಮತ್ತು ಮೆಲೆಬೆನ್ನೂರು ಕೆಎನ್ಎನ್ಎಲ್ ಅಂದರೆ ನೀರಾವರಿ ಇಲಾಖೆಯ ಪೌರುಷ ಸಾಧನೆ ಇದ ಅಂದು ಸ್ಥಳೀಯ ರೈತರು ಪ್ರಶ್ನೆ ಮಾಡಲು ತೊಡಗಿದ್ದು, ಮುಂದಾದರೂ ಎಚ್ಚೆತ್ತುಕೊಂಡು ಇಲಾಖೆ ನಾಲಾ ರಿಪೇರಿ ಕಡೆ ಗಮನಹರಿಸಬೇಕಾಗಿದೆ. ಭದ್ರಾ ನಾಲಾ ಅವತರಣಿಕೆಗಳು ಸಾಕಷ್ಟಿದ್ದು, ಸ್ಥಳೀಯ ರೈತರ ಕೂಗಿಗೆ ನೀರಾವರಿ ಇಲಾಖೆ ಕವಡೆ ಕಾಸಿನ ಕಿಮ್ಮತ್ತು ಕೊಡುತ್ತಿಲ್ಲ ಎಂಬ ದೂರು ಸಹ ಇಲಾಖೆಯ ಮೇಲೆ ಕೇಳಿಬರುತ್ತಿದೆ. ಕಳೆದ 20 ವರ್ಷದಿಂದ ನಾಳೆ ಆಧುನೀಕರಣವಾಗಲಿ ರಿಪೇರಿಯಾಗಲಿ ಇಲ್ಲದೇ ಇರುವುದೇ ಈ ಘಟನೆಗಳಿಗೆ ಕಾರಣ ಎಂದು ಸ್ಥಳೀಯ ರೈತರು ಹೇಳುತ್ತಿದ್ದಾರೆ.
ಕ್ಯಾಸಿನಕೆರೆ ಚಾನಲ್ ತೊಟ್ಲು ಒಡೆದಿರುತ್ತದೆ.